ತಾಯೇ ಶ್ರೀ ತುಳಸಿ ಬಾರಮ್ಮ, ನಮ್ಮಮ್ಮ ನೀನು ತಾಯೇ.
ಎಲ್ಲರಿಗೂ ನಮಸ್ಕಾರ ರೀ. ಇವತ್ತಿಂದ ನಾವು ಸಾವಕ್ಕನ ಸಂಸಾರದ ಕಥೆ ಅಂತ ಒಂದು ಹೊಸ ಕಥೆಯನ್ನು ಸ್ಟಾರ್ಟ್ ಮಾಡೀವ್ರಿ. ಈ ಕಥೆ ಒಳಗೆ ಕಾಮಿಡಿ, ಎಂಟರ್ಟೈನ್ಮೆಂಟ್, ಮನರಂಜನೆ ಎಲ್ಲ ಥರ ಇರ್ತೈತೆ ರೀ. ನೋಡ್ರಿ, ಪ್ರೋತ್ಸಾಹಿಸ್ರಿ, ಸಪೋರ್ಟ್ ಮಾಡ್ರಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ. ಈ ಕಥೆ ಒಳಗೆ ನನ್ನ ಹೆಸರು ಸಾವಕ್ಕ ಅಂತ ರೀ. ಇದ್ರಾಗ ನಮ್ಮ ಯಜಮಾನ್ರು ಬರ್ತಾರೆ, ನಮ್ಮ ಅತ್ತೆಯರು ಬರ್ತಾರೆ, ನನಗಿಬ್ಬರು ಗಂಡು ಮಕ್ಕಳು ಅದಾರ ರೀ. ಹಂಗೆ ನಮ್ಮ ಮಾವರು ಅಂತ ಅದಾರ ಒಬ್ರು. ಈಗ ಒಬ್ಬೊಬ್ಬರಿಗೆ ಪರಿಚಯ ಮಾಡ್ಕೊಂತ ಬರ್ತೇನೆ ರೀ. ಇಲ್ಲಿ ಕೂತ್ಕೊಂಡಾರಲ್ರಿ, ಇವರ ನಮ್ಮ ಅತ್ತೆಯರು. ಇವ್ರಿಗೆ ಕಿವಿ ಕೇಳಂಗಿಲ್ಲ ರೀ. ಜೋರಾಗಿ ಮಾತಾಡಿದ್ರೆ ಅಷ್ಟೇ ಕಿವಿ ಕೇಳ್ತಾವ್ರಿ ಇವರು. ಅತ್ತೆಯರ, ಚಾ ಇಟ್ಟು ಹೋಗಿದ್ನೆಲ್ಲ, ಕುಡಿದ್ರೇನ್ರಿ? ಬಿಸಿ ಆರೋಳಗೆ ಕುಡಿಬೇಕಿಲ್ರಿ, ಅದು ತಣ್ಣಗಾಕತಿ.
ಯವ್ವ ಸೊಸಿ, ಚಾಕು ನಾ ತೊಗೊಂಡಿಲ್ವಾ? ಒಳಗೆ ಇರ್ಬೇಕು ನೋಡದ. ನಾ ಅಡಿಗೆ ಮನೆಗೆ ಹೋಗಿಲ್ಲ, ಹೆಂಗೆ ತೊಗೊಂತೀನಿ ನಾನು? ನನಗೇನು ಹೆಚ್ಚಾಗಿ ಬರುತ್ತೆ, ಮಾಡಕ್ಕೆ ಬರುತ್ತೆ? ನಾ ಇಲ್ಲೇ ಕುಂತರೆ ಕುಂತಿರ್ತೇನೆ.
ಅಲ್ರಿ ಅತ್ತೆಯರ, ಚಾಕು ಅಲ್ರಿ, ಚಾ ಚಾ ಕುಡಿದ್ರಿ ನಾಂತೆ ನಾನು.
ಸೊಸಿ, ಚಮಚೆ ಯಾಕೆ ತೊಲ್ಲ ನಾನು? ಒಳಗೆ ಇರ್ಬೇಕು ನೋಡದ. ಸಾರು ಹಾಕಕ್ಕೆ ನೀವೇ ತೊಗೊಂಡಿದ್ರಲ್ಲ. ರಾತ್ರಿನಾಗ ಸಾರು ಹಾಕಿ ಎಲ್ಲಿಟ್ಟಿರಿ ನೋಡು. ಎಲ್ಲಾರು ಇಡ್ತೀರಿ, ಎಲ್ಲಾರು ಹುಡುಕ್ತೀರಿ. ಈ ಮನ್ಯಾಗ ಸಾಮಾನ ಒಂದು ಕಡೆ ಇರಂಗಿಲ್ಲ ನೋಡು. ಅಲ್ಲ ಸೊಸಿ, ಬೆಳಗ್ಲಿಂದ ಚಾ ಕೊಡು ಚಾ ಕೊಡು ಅಂತ ಹೇಳಕತ್ತೀನಿ, ಚಾನ ಕೊಟ್ಟಿಲ್ಲ ನನಗೆ. ಈ ಮನ್ಯಾಗಂತೂ ನನಗೆ ನೋಡ್ಕೋವಲ್ರಿ ನೀವು ಸರಿಯಾಗಿ.
ನೋಡ್ರಿ, ಚಾನ ಬೆಳಗ್ಗೆ ಇಟ್ಟು ಹೋಗಿ ನಾನು, ಚಾ ಕೊಟ್ಟಿಲ್ಲ ಅಂತ ಈಗ ಹೇಳ್ತಾರೆ. ಏನು ಹೇಳ್ಬೇಕ್ರಿ ಇವ್ರಿಗೆ? ನಾ ಒಂದು ಹೇಳ್ತೇನೆ, ಇವ್ರು ಒಂದು ಹೇಳ್ತಾರೆ. ಇಂಥವ್ರು ಕುಟಾಗ ನನ್ ಕೂಡ ಕುಟ್ಕೊಂಡು ಕುಟ್ಕೊಂಡು ಸಾಕಾಗ್ಬಿಟ್ಟೈತಿ. ಫ್ರೆಂಡ್ಸ್, ಹಂಗೆ ಮುಂದೆ ನೋಡ್ಕೊಂತವ್ರಿ ಈ ಕತಿ ಒಳಗೆ ಮುಂದೆ ಎಂತೆಂಥವ್ರು ಬರ್ತಾರಂತ. ನಮ್ಮ ಅತ್ತಿಗಂತೂ ಕಿವಿ ಕೇಳಂಗಿಲ್ಲ, ನಮ್ಮ ಮಾವಗಂತೂ ಕಣ್ ಕಾಣಂಗಿಲ್ಲ ಸರಿಯಾಗಿ. ಇನ್ನು ನನ್ನ ಮಕ್ಕಳ ವಿಷಯಕ್ಕೆ ಬಂದ್ರಂತೂ ಹುಟ್ಟು ಸೋಂಬೇರಿಗಳವರು. 8 ಗಂಟೆ ಆದರೂ ಇನ್ನೂ ಎದ್ದಿಲ್ಲ ನೋಡ್ರಿ, ಹಂಗೆ ಬಿದ್ಕೊಂಡಾರ ಇನ್ನು ಹಾಸಿಗೆ ಒಳಗೆ. ನಮ್ಮ ಅತ್ತೆ ಕುಟಾಗ ನಿಂತ್ನಿ ಅಂದ್ರೆ ಮನ್ಯಾನ ಕೆಲಸ ಹಂಗೆ ಹೋಗ್ತಾವು. ಹೋಗಿ ನನ್ನ ಇಬ್ಬರು ಮಕ್ಕಳಿಗೆ ಎಬ್ಬಿಸ್ತಾನೆ ರೀ. ಅಂದಂಗೆ ಅವ್ರ ಹೆಸರು ಹೇಳಿಲ್ಲ ಅಲ್ರಿ ನಿಮ್ಗೆ? ಒಬ್ಬ ಮಗನ ಹೆಸರಂತೂ ಚಿರಗಿ ಚಂಬಣ್ಣ ಅಂತಾರೆ. ಇದೇನು ಹೆಸರು ಅಂತ ಹೇಳಿ ಗಾಬರಿ ಹಾಕೊಳ್ರಿ, ಅದೊಂದು ದೊಡ್ಡ ಸ್ಟೋರಿ ಐತ್ರಿ, ಹೇಳ್ತೀನಿ ಕೇಳ್ರಿ ಇಲ್ಲಿ. ಅವಂಗ ಚರಗಿ ಚಂಬಣ್ಣ ಅಂತ ಹೆಸರು ಹೆಂಗೆ ಬಂತಂದ್ರಿ, ಸಣ್ಣ ವಯಸ್ಸಿನಾಗ ಅವನು ಚರಗಿ ಜೊತೆನ ಆಟ ಆಡ್ತಿದ್ದಾರೆ ಯಾವಾಗಲೂ. ಅವನ ಕೈಯಾಗ ಆಟಕ್ಕೆ ಬೇಕಾದ ಸಾಮಾನು ಕೊಟ್ಟರು ಒಟ್ಟ ಮುಟ್ತಿದ್ದಿಲ್ರಿ. ಚರಗಿ ಮ್ಯಾಗ ಭಾಳ ಜೀವ ಇದ್ದವ. ಈಗೂ ಜಾಸ್ತಿ ಅವ್ನ ಪ್ರೀತಿ ಇದ್ದಿದ್ದಂದ್ರೆ ಚರಗಿ ಮ್ಯಾಗ ರೀ. ಅದಕ್ಕೆ ನಾವೆಲ್ಲರ ಮನ್ಯಾಗ ಏನಂತೀವಿ ಅಂದ್ರೆ ಅವಂಗ ಚರಗಿ ಚಂಬಣ್ಣ ಅಂತೀವ್ರಿ. ಹಿಂಗೆ ಒಂದ್ ಸ್ವಲ್ಪ ಅಂದ್ಬಿಟ್ವಿ ಅಂದ್ರೆ ಭಯಂಕರ ಸಿಟ್ಟು ಮಾಡ್ಕೊಂತಾನ್ರಿ. ಒಂದ್ಸಲ ನಾವು ಮನ್ಯಾಗ ಕಾರ್ಸಾಕ್ರಿ ಚರಗಿ ಚಂಬಣ್ಣ ಅಂತೀವ್ರಿ. ಅಷ್ಟಂದ್ರೆ ಸಾಕ್ರಿ, ಎಗರ್ಕೊಂಡು ಬಂದ್ಬಿಡ್ತಾನ್ರಿ ಮೈ ಮ್ಯಾಗ. ಇನ್ನೊಬ್ಬ ಮಗನ ಹೆಸರು ರೀ ಮಾನಗಿರಿ ಮಲ್ಯ ಅಂತ. ಮಾನಗಿರಿ ಮಲ್ಯ ಅಂತ ಹೆಸರು ಹೆಂಗ್ ಬಂತಂದ್ರಿ, ಇವ ಜಾಸ್ತಿ ಕೆಲಸ ಮಾಡಲ್ರಿ, ಹುಟ್ಟು ಸೋಂಬೇರಿ ಇವ. ಕೆಲಸ ಮಾಡ್ಲಿಲ್ದಾಗ್ರಿ ಅವರಪ್ಪ ಶಿಸ್ತು ಬೈತಾನ್ರಿ ಇವಂಗ. ಅಷ್ಟು ಬೈದ್ರು ಸುಮ್ಮನೆ ಇರ್ತಾನ್ರಿ. ಅದಕ್ಕೆ ಅವರಪ್ಪ ಅವಂಗ ಹೆಸರಿಟ್ಟಾನ್ರಿ ಮಾನಗಿರಿ ಮಲ್ಯ ನೀ ಅಂತ. ಬರ್ರಿ ಹೋಗಿ ಎಬ್ಸನವ್ರಿಗೆ. ನಮ್ಮ ಯಜಮಾನ ಬರೋಳಗೆ ಅಂದ್ರೆ ಮಕ್ಕಳಿಗೆ ಎಬ್ಸೋಕ್ರಿ ಹೋಗಿ. ಅವ್ರಂತೂ ಬೆಳಗ್ಗೆ ಎದ್ದು ಹೊಲಕ್ಕೆ ಹೋಗ್ಯಾರ್ರಿ. ಬರೋ ಟೈಮ್ ಆಕದ್ರಿ, ನಾಷ್ಟ ಮಾಡೋಕಲ್ರಿ, ನಾಷ್ಟಕ್ಕೆ ಬರ್ತಾರೆ. ಒಂದ್ ವೇಳೆ ಅವ್ರು ಬರೋ ಟೈಮ್ನಾಗ ಇವ್ರು ಹೇಳಿಲ್ಲ ಅಂದ್ರೆ ಸಿಕ್ಕಾಪಟ್ಟೆ ಬೈತಾರ್ರಿ. ಅದಕ್ಕೆ ಹೋಗಿ ಎಬ್ಸಿ ಬಿಡನ್ರಿ ಹೋಗಿ. ಮಲ್ಯ, ಚಂಬಣ್ಣ, ಹೇಳ್ರಿ ಮ್ಯಾಗ. ಮತ್ ನೋಡ್ತಿರಲಿಲ್ಲ ಅದನ್ನ ಎಷ್ಟಾಗೈತೆ ಅನ್ನೋದು.
ಏನ ಅನ್ರಿ, ನಮ್ಮನೆ ಇಷ್ಟು ಸಂತೋಷವಾಗಿರೋ ಕಾರಣ ಅಂದ್ರೆ ನನ್ನ ಸೊಸಿನ. ಬೆಳಿಗ್ಗೆ ಎದ್ದ ಕೂಡಲೇ ಅಂದ್ರೆ ತುಳಸಿ ಪೂಜೆ ಮಾಡ್ತಾಳ್ರಿ, ಮನೆಯಂದೆಲ್ಲ ಪೂಜೆ ಮಾಡ್ಕೊಂತಾಳ, ಹೊರೆ ಮಾಡ್ತಾಳ, ನನ್ನಂತೂ ಭಾಳ ಜೀವ ಮಾಡ್ತಾಳ್ರಿ.
ಅಯ್ಯಯ್ಯಯ್ಯಯ್ಯ, ನನ್ನ ಸುಸಿ ಇಲ್ಲೇ ಚಾ ದಿಟ್ಟು ಹೋಗ್ಯಾಳ ನೋಡು. ಚಾ ದಿಟ್ಟನೆ ಕುಡಿ ಅಂತ ಒಂದು ಮಾತು ಹೇಳಿಲ್ಲ ನನಗಂತ ಆಕಿ. ಆಕೆ ಹೆಂಗೆ ಹೇಳ್ತಾಳ, ಆಕೆ ಹೆಂಗೆ ಹೇಳ್ತಾಳ? ತನ್ನ ಸೊನ್ಯಾಗ ತಾನು ಅಡ್ಯಾಡಕ್ತಾಳ, ತನಗ ಲಕ್ಷ್ಯ ಇಲ್ಲ ಏನು. ಏನು ರನ್ನೆ ಅಂದ್ರೆ ಕಿವಿ ಕೇಳಂಗಿಲ್ಲ ಅಂತಾಳ ನೋಡ್ರಿ. ಒಂದು ಮಾತಾರ ಇದನ್ನ ಹೇಳಿಲ್ಲ ನನಗೆ ಆಕಿ, ಚಾ ಇಟ್ಟು ಹೋಗ್ಯಾನ ಕುಡೀರಿ ಅತ್ತಿಯಾರ ಅಂತ ಹೇಳಿ. ಈಗೆಲ್ಲ ಆರು ಹೆಂಗಾರ ಆಗೈತೆ ಅದು, ಹೆಂಗೆ ಕುಡಿಬೇಕು ಅದನ್ನು? ಸೊಸಿಗಂತೂ ಒಂಚೂರು ಬುದ್ಧಿನೇ ಇಲ್ಲ, ಯಾವಾಗ ಬರ್ತೇನೆ ಬುದ್ಧಿ. ಯಾಕೆ ಬೆಳಗ್ಲಿಂದ ಹೊಟ್ಟೆ ಗುಡು ಗುಡು ಅನ್ನಕತೈತಿ, ಸ್ವಲ್ಪ ಹಿತ್ಲಕ್ಕೆ ಹೋಗಿ ಬರ್ತೇನೆ. ರಾತ್ರಿನಾಗ ಬ್ಯಾಡ ಅನ್ನಕ್ಕಾಗಲಿ ಮೊಸರು ಶೇಂಗಾ ಚಟ್ನಿ ಚಪಾತಿ ಜಾಸ್ತಿ ತಿಂದ್ಬಿಟ್ನಿ, ಹಿಂಗಾಗಿ ಸ್ವಲ್ಪ ಹೊಟ್ಟೆ ಗುಡು ಗುಡು ಅನ್ನಕತೈತಿ, ಹೋಗೇ ಬರ್ತೇನೆ.
ಲೋ ಮಲ್ಯ, ಮ್ಯಾಗ ಹೇಳು, ಹೊತ್ತು ನೆತ್ತಿ ಮ್ಯಾಗ ಬರಾಕತ್ತಿ.
ಯವ್ವ, ಬೆಳಗ್ಗೆ ಬೆಳಗ್ಗೆ ಏನಿಂದ ಹಾಯಾಗಿ ಸ್ವಲ್ಪ ಮಕ್ಕೋಬೇಕಂದ್ರೆ.
ಮಾನಗಿಡಿ ಮಲ್ಯ, ಟೈಮ್ ನೋಡು ಎಷ್ಟಾಗೈತಿ. ನಿಮ್ಮಪ್ಪ ಹೊಲಕ್ಕೆ ಹೋಗಿ ಬರೋ ಟೈಮ್ ಆಗೈತಿ, ಮತ್ತೆ ಬೇದಾಡ್ಕೊಂಡು ನಿಲ್ಬೇಕು ನಾವು ಮನ್ಯಾಗ. ನೀ ಅಂತೂ ಒಂದು ಕೆಲಸ ಮಾಡಂಗಿಲ್ಲ ನೋಡು. ನಾಳೆ ಮಾಡ್ಕೊಂಡು ಹೆಂಡತಿ ಎರಡು ಕೈಲಿ ಹೋಗ್ಕೋಬೇಕು ನಿನ್ನ ಹೆಸರ್ಲೆ. ಅತ್ತೆಯಾರ ಹೋಗಿ ಹೋಗಿ ಎಂತ ಜೋಡ್ ಮಾಡಿರಿ ನನಗಂತ ಹೇಳಿ ಎರಡು ಕೈಲಿ ಹೋಗ್ಬೇಕು ನಾಕಿ.
ಕಾಲೇಜು ಸೂಟಿ ಕೊಡೈತಿ, ಆರಾಮ್ ಸ್ವಲ್ಪ ಮಕ್ಕೋಬೇಕಂದ್ರೆ ನೀ ಏನು?
ಅಲ್ಪ ಮಲೇಶಿ, ಕಾಲೇಜ್ ಇದ್ದಾಗೂ ಸಹಿತ ನಿನಗೇನು ಕೆಲಸ ಹಚ್ಚಿಲ್ಲ ನಾನು. ಓದ್ಕೊಲ್ ಬಿಡು, ಎಕ್ಸಾಮ್ ಇರ್ತಾವ ಅಂತ ಹೇಳಿ. ಸ್ವಲ್ಪ ಹೊಲಕ್ಕೂ ಹೋಗಂಗಿಲ್ಲ ನೀನು. ಈಗ ಸೂಟಿ ಕೊಡತ್ತಿಲ್ಲ, ಮತ್ತೀಗೂ ಹಿಂಗೆ ಆದ್ರೆ ಹೆಂಗೆ? ಇವ ನನ್ನ ಮಗ ಸಣ್ಣವ್ರಿ ಇವ, ಅದೇನೋ ಅಂತಾರಲ್ರಿ ಸೆಕೆಂಡ್ ಇಯರ್ ಅಂತ, ಅದನ್ನ ಮಾಡಾಕತ್ತಾನ್ರಿ. ಇವಾಗ ಶಾಲ್ ಸೂಟಿ ಕೊಡತ್ರಿ, ಹಿಂಗಾಗಿ ಮನ್ಯಾಗ ಅದ ನೋಡ್ರಿ. ಇನ್ನೊಬ್ಬ ಮಗ ರೀ ಚರ್ಗಿ ಚಂಬಣ್ಣನೆಲ್ಲ, ಅವ ಏನೋ ಬಿಕಾಮ್ ಅಂತಾರಲ್ರಿ, ಅದನ್ನ ಮಾಡಾಕತ್ತಾನ. ಅದೇನೋ ಫಸ್ಟ್ ಇಯರ್ ಅಂದಂಗೆ ಅಂತ ಅಂತಿದ್ದಾರೆ, ನಮಗೂ ಅಷ್ಟೊಂದು ಗೊತ್ತಿರಂಗಿಲ್ಲವು ಶಾಲಿ ಬಗ್ಗೆ. ಅಲ್ಪ ಮಲ್ಲೇಶಿ, ನಿಮ್ಮಣ್ಣ ಎಲ್ಲದನ ಚಂಬಣ್ಣ?
ಎಬ್ಸಾಕ್ ಬರ್ತೀನಿ ಅಂತ ಹೇಳಿ ಅವ ಎಲ್ಲಿ ಹೋಗ್ಯ ನೋಡು.
ಗೊತ್ತಿತ್ತು ನನಗೆ ಬೆಳಗ್ಗೆ ಬೆಳಗ್ಗೆ ಹಿಂಗೆ ಮಾಡ್ತಾನಂತ ಹೇಳಿ ಅವ. ಅವಂಗ ಕಳ್ಳಿಗೆ ಒಂದು ಪಿಳಿ ನಾವು ಅನ್ಕೊಂತ ಎಲ್ಲಿ ಹೋಗಿ ಮಲ್ಕೊಂಡಿರ್ತಂತ ಯಾವ್ದಾರ ಸಂಧಿ ಹಿಂದ್ಯಾಗ. ಲಗು ಲಗು ಎದ್ ಬಾ, ನಿಮ್ಮಪ್ಪ ಅಂದಂದ್ರೆ ಬೇಸ್ಕೊಂತೀನಿ ನೋಡಿ ಸುಮ್ಮನೆ.
ಹ್ಞೂ ಆಯ್ತು ಬನ್ನಿ, ಹೋಗಿರ, ನಾನು ಬರ್ತೇನೆ. ಬೆಳಗಿನ ಟೈಮ್ ಒಂದು ಸ್ವಲ್ಪ ಖುಷಿಯಿಂದ ಮಕ್ಕೋಬೇಕಂತಿರ್ತೀವಿ, ನಮ್ಮ ಅವ್ವ ಬಂದು ಎಬ್ಬಿಸ್ಬಿಡ್ತಾಳೆ ನೋಡು. ಹೇಳಿಲ್ಲ ಅಂದ್ರೆ ಬೇಕು ಅಂತ ನಿಲ್ತಾ. ನಮ್ಮಪ್ಪ ಹೊಲದಿಂದ ಬರೋಳಗೆ ಅಂದ್ರೆ ಎದ್ದು ಹೋಗೋಣ. ಅವನ ಕಡೆ ಯಾರು ಬೇಸ್ಕೊಂತಾರ? ಬೇಯಕತ್ತಂದ್ರೆ ಲಘು ನಿಲ್ಸಂಗಿಲ್ಲ ಅವಂತು.
ಮಲ್ಯ, ಎದ್ ಬಾ ಲಗು ಲಗು.
ಹ್ಞೂ ಬೇವ, ಬಂದು ನೋಡು.
ಸ್ವಲ್ಪ ಲಗುನ ಎದ್ ಬಾ, ಮುಖ ತಗೊಂಡು ಒಂದು ಸ್ವಲ್ಪ ಕಟಿ ಕಡಿ ಅಂತ ಲಗು ಲಗು, ಒಲಿ ಮುಂದೆ ಕಟಿಗಿಲ್ಲ.
ಬಂದ ಬಿಟ್ಟು ನೋಡು.